ರಾಯಚೂರು ಜಿಲ್ಲೆಯಲ್ಲಿ ಬೇಸಿಗೆ ಕಾಲ ಬಂತು ಅಂದರೆ ಸಾಕು, ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗುತ್ತೆ. ಇಂಥ ಕುಡಿಯುವ ನೀರಿನ ಸಮಸ್ಯೆಯನ್ನು ದೂರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಈಗ ಜಲಧಾರೆ ಅನ್ನುವಂಥ ಒಂದು ಯೋಜನೆಯನ್ನು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಚಿತ್ತಾಪುರ ಬಳಿ ಈಗಾಗಲೇ ಕಾಮಗಾರಿ ಮಾಡಲಾಗ್ತಾ ಇದೆ. ತಾವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಕಳೆದ 2 ವರ್ಷಗಳಿಂದ ಈ ಒಂದು ಕಾಮಗಾರಿ ನಡೆದಿದೆ. ನಾರಾಯಣಪುರ ಜಲಾಶಯದಿಂದ ನೇರವಾಗಿ ಇಲ್ಲಿ ಕಾಮಗಾರಿ ನಡೆದಂಥ ಸ್ಥಳಕ್ಕೆ ನೀರನ್ನು ತಂದು ಇಲ್ಲಿಂದ ಇಡೀ ಜಿಲ್ಲೆಯಾದ್ಯಂತ ನೀರನ್ನು ಸರಬರಾಜು ಮಾಡಲಿಕ್ಕೆ ಯೋಜನೆಯನ್ನು ರೂಪಿಸಲಾಗಿದೆ. ಈ ಯೋಜನೆ ಪ್ರಕಾರ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ 860ಕ್ಕೂ ಅಧಿಕ ಗ್ರಾಮಗಳಿಗೆ ನೀರನ್ನು ಸರಬರಾಜು ಮಾಡಲಿಕ್ಕೆ ಸುಮಾರು 2,300 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ನಡೆದಿದೆ. 2 ವರ್ಷಗಳಿಂದ ಕಾಮಗಾರಿ ನಡೆದಿದ್ದು ಈಗ 70% ಕಾಮಗಾರಿ ಮುಗಿದಿದೆ. ಇನ್ನು 30% ಕಾಮಗಾರಿ ಮಾಡಬೇಕಾಗಿದೆ. ವೇಗದ ಗತಿಯಲ್ಲಿ ಕಾಮಗಾರಿ ಆಗಬೇಕು ಅಂತ ಹಲವು ರೀತಿಯ ಅಧಿಕಾರಿಗಳು ದೂರನ್ನು ನೀಡಿದ್ದಾರೆ. ಆದರೂ ಕೂಡ ಕಾಮಗಾರಿ ಮಾತ್ರ ಅಷ್ಟು ವೇಗದ ಗತಿಯಲ್ಲಿ ಆಗ್ತಾ ಇಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಈ ಒಂದು ಕಾಮಗಾರಿಯ ಬಗ್ಗೆ ವಿಶೇಷತೆ ಹೇಳಬೇಕು ಅಂತಂದರೆ, ರಾಯಚೂರು ತಾಲೂಕಿನ 55 ಗ್ರಾಮಗಳು, ದೇವದುರ್ಗ ತಾಲೂಕಿನ 177 ಗ್ರಾಮಗಳು ಹಾಗೂ ಲಿಂಗಸೂರು ತಾಲೂಕಿನ 189 ಗ್ರಾಮಗಳು, ಹಾಗೆ ಮಾನ್ವಿ ತಾಲೂಕಿನ 165 ಗ್ರಾಮಗಳು, ಸಿಂಧನೂರು ತಾಲೂಕಿನ 174 ಗ್ರಾಮಗಳು, ಒಟ್ಟು 860 ಗ್ರಾಮಗಳು ಹಾಗೂ 1406 ಜನವಸತಿಗಳಿಗೆ ನೀರನ್ನು ತಲುಪಿಸುವಂಥ ಉದ್ದೇಶದಿಂದ ಈ ಒಂದು ಕಾಮಗಾರಿಯನ್ನು 2020ರಿಂದ ಆರಂಭಿಸಲಾಗಿದೆ. 2024ರ ಒಳಗಾಗಿ ಕಾಮಗಾರಿ ಸಂಪೂರ್ಣವಾಗಿ ಮುಗಿಸ್ಬೇಕಾಗಿತ್ತು. ಆದರೂ ಕೂಡ ಕಾಮಗಾರಿ ಮುಗ್ದಿಲ್ಲ. ವೇಗದ ಗತಿಯಲ್ಲಿ ಕಾಮಗಾರಿ ಆಗಿದ್ದರೆ ಇಷ್ಟೊತ್ತಿಗಾಗಲೇ ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ಆಗದಂತೆ ಯೋಜನೆಯನ್ನು ರೂಪಿಸಿ ಕಾಮಗಾರಿಯನ್ನು ಮುಗಿಸ್ಬೇಕಾಗಿತ್ತು. ಆದರೆ ಕಾಮಗಾರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.